Hi, welcome to my YouTube channel. ಇವತ್ತು ನಾನು ಸುವರ್ಣಗಡ್ಡೆ ರವಾ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈ ರವಾ ಫ್ರೈ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವು ಯಾವಾಗಲೂ ಸುವರ್ಣಗಡ್ಡೆದು ಸಾಂಬಾರು ಅಥವಾ ಸುಕ್ಕ ಅಷ್ಟೇ ಮಾಡ್ಕೊಳ್ತಾ ಇರ್ತೀವಿ. ಇದೊಂದು ಡಿಫ್ರೆಂಟ್ ಆಗಿರುತ್ತೆ. ಅದನ್ನು ಮಾಡಲಿಕ್ಕೆ ನಾನಿಲ್ಲಿ ಇವಾಗ ಒಂದು 200 ಗ್ರಾಮ್ ಆಗುವಷ್ಟು ಸುವರ್ಣಗಡ್ಡೆನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದು ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ದಪ್ಪ ಬೇಡ, ಸ್ವಲ್ಪ ತೆಳುವಾಗೇ ಇರಲಿ. ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡಿರೋಣ. ನಾವು ಅದನ್ನು ಇವಾಗ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣ ಪುಡಿ, ಹಾಗೆ ಒಂದು ಕಾಲು ಚಮಚ ಆಗುವಷ್ಟು ಉಪ್ಪು, ಹಾಗೆಯೇ ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಹುಳಿನ ಹಾಕಿಬಿಟ್ಟು ಅದನ್ನು ನಾವು ಬೇಯಲಿಕ್ಕಿಡೋಣ. ಯಾಕೆಂದರೆ ಹುಳಿಯೆಲ್ಲ ಹಾಕೋದ್ರಿಂದ, ಫಸ್ಟೇ ಬೇಯಿಸ್ಕೊಳ್ಳೋದ್ರಿಂದ ಸುವರ್ಣಗಡ್ಡೆ ಬಾಯಿ ತುರಿಸ್ತಾ ಇರುತ್ತೆ, ಅದು ತುರ್ಸಲ್ಲ, ಕಡಿಮೆ ಆಗುತ್ತೆ. ಹಾಗೆ ನಾವಲ್ಲಿ ಫ್ರೈ ಮಾಡ್ಕೊಳ್ಬೇಕಾದ್ರೆ ಅರ್ಧ ಬೆಂದಿದ್ದರೆ ಅಲ್ಲಿ ಬೇಗನೆ ಆಗತ್ತೆ ಅಂತ ಹೇಳಿಬಿಟ್ಟು ಅದನ್ನು ಬೇಯಿಸಿಟ್ಕೊಳ್ಳೋಣ. ಅದಕ್ಕೆ ನಾನು ಮಸಾಲೆಗೆ ಇವಾಗ ಒಂದು 3ರಿಂದ 4 ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಹಾಗೆ ಒಂದು ಚಮಚ ಆಗುವಷ್ಟು ಧನಿಯಾ ಕಾಳು, ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹುಣಸೆ ಹುಳಿ ತೊಗೊಂಡಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಹಾಕೋದನ್ನ ನಾನು ಅಲ್ಲಿ ಮಿಸ್ ಮಾಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಬಹುದು. ಅದನ್ನು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನೀರು ಯೂಸ್ ಮಾಡಿಕೊಂಡು ಗಟ್ಟಿಯಾಗಿ ರುಬ್ಕೊಂಬರ್ಬೇಕು. ನೀವು ಹಾಗೆ ಪುಡಿನ ಯೂಸ್ ಮಾಡೋದಾದರೆ ಯೂಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಮೊದಲೇ ಅದನ್ನು ಬೇಯಿಸಿಟ್ಟಿರೋದನ್ನು ಸೋಸ್ಕೊಂಡು ನೀಟಾಗಿ ತಂದಿಟ್ಕೊಂಡಿದ್ದೀನಿ. ಅದು ನೀಟ್ ಅರ್ಧ 3/4% ಬೆಂದಿದೆ. ಇದೊಂದು 1/4% ಇವಾಗ ರವೆ ಫ್ರೈ ಮಾಡಬೇಕಾದ್ರೆ ಬೇಯುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಕಾರ್ನ್ಫ್ಲೋರು, ಹಾಗೆ ಕಡ್ದಿಟ್ಟಿರುವಂತಹದ್ದು ಖಾರನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು, ಯಾಕಂದರೆ ಆವಾಗ ಒಂದು ಸ್ವಲ್ಪ ಹಾಕಿರೋದ್ರಿಂದ ಈಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಅರಿಶಿನ ಪುಡಿ ಯೂಸ್ ಮಾಡ್ಕೊತಾ ಇಲ್ಲ, ನೀಟಾಗಿ ಕಲಿಸ್ಕೊಳ್ಬೇಕು.
I hear the beat, it's in my chest.
ಅದು ನೀಟಾಗಿ ಕಲಿಸ್ಕೊಂಡಾದಮೇಲೆ ಈ ಒಂದೊಂದೇ ಸುವರ್ಣಗಡ್ಡೆ ಪೀಸ್ ಇದೆಯಲ್ಲ, ಅದಕ್ಕೆ ಹಾಕಿ ಈ ಥರ ತೆಳುವು ಮಾಡಿ ಹಚ್ಕೊಳ್ಳೋಣ.
No room to rest. My heart's
ಹಾಗೆ ನಾನಿಲ್ಲಿ ಎಲ್ಲ ಸುವರ್ಣಗಡ್ಡೆಗೂ ಆ ಖಾರನ ಮಿಕ್ಸ್ ಮಾಡಿದ್ದೀನಿ.
the melody. It's smooth and sweet, like honey dripping from
ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷಗಳ ಕಾಲ ಅದನ್ನು ಹಾಗೆ ನೆನೆಯಕ್ಕೆ ಬಿಡೋಣ, ಎಲ್ಲ ಮಿಶ್ರಣ ಅಂಟ್ಕೊಳ್ಳಿ. ಹಾಗೆ ಈಗ 15 ನಿಮಿಷ ಆಗಿದೆ. ಅದು ನೀಟಾಗಿ ಎಲ್ಲದು ಖಾರ ಎಲ್ಲ ಇಟ್ಕೊಂಡಿದೆ. ಅದಕ್ಕೆ ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತೀನಿ. ಹಾಗೆ ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ.
ಎಲ್ಲ ನೀಟಾಗಿ ಕಲಿಸ್ಕೊಂಡ್ರ ಮೇಲೆ ಅದನ್ನು ಸುವರ್ಣಗಡ್ಡೆ ಪೀಸ್ ಇದೆಯಲ್ಲ ಅದನ್ನು ಅದಕ್ಕೆ ಡಿಪ್ ಮಾಡಿ ಎಲ್ಲದನ್ನು ಡಿಪ್ ಮಾಡಿ ಇಟ್ಕೊಳ್ಳೋಣ. ಈ ಸುವರ್ಣಗಡ್ಡೆ ರವೆ ಫ್ರೈ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಈ ಥರನೂ ಮಾಡ್ಕೋಬಹುದು, ಅಥವಾ ಚಿಕ್ಕ ಚಿಕ್ಕವಾಗಿ ಕಟ್ ಮಾಡಿಕೊಂಡು ಇದೇ ಮಸಾಲೆನ ಯೂಸ್ ಮಾಡಿಕೊಂಡು ಎಣ್ಣೆಗೆ ಹಾಗೆ ಕಬಾಬ್ ಮಾಡೋ ಥರ ಬಿಟ್ಕೊಂಡ್ರೂ ಅದು ತುಂಬ ಚೆನ್ನಾಗಿರತ್ತೆ. ಈ ಥರನೂ ಎಲ್ಲದನ್ನು ಮಾಡಿ ಇಟ್ಕೊಳ್ಳೋಣ ಇವಾಗ. ಹಾಗೆ ಒಂದು ಪ್ಯಾನ್ನ ನಾವು ಒಲೆ ಮೇಲೆ ಬಿಸಿ ಆಗಲಿಕ್ಕೆ ಇಟ್ಕೊಂಡು ಅದು ಬಿಸಿ ಆದ ತಕ್ಷಣ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ಹಾಕಿ ಅದು ಸುಮಾರು ಕಾಯಬೇಕು.
Nothing else matters. It's my heart that obeys.
ಎಣ್ಣೆ ನೀಟಾಗಿ ಕಾದ್ರ ಮೇಲೆ ಒಂದೊಂದೇ ಇದನ್ನು ರವೆಯಲ್ಲಿ ಡಿಪ್ ಮಾಡಿರೋದನ್ನು ಸೇರಿಸ್ಕೊಳ್ಳೋಣ. ಅಷ್ಟನ್ನು ಹಾಕಿ ಲೋ ಫ್ಲೇಮಲ್ಲೇ ಅದನ್ನು ಬೇಯಿಸ್ಕೊಳ್ಬೇಕು. ಅದು ನೀಟಾಗಿ ಒಂದು ಕಡೆ ಬೆಂದಾದ್ರ ಮೇಲೆ ನಾವು ತಿರ್ಸಿ ಹಾಕ್ಕೊಳ್ಳೋಣ. ಇನ್ನೊಂದು ಸೈಡೂ ಬೇಯಿಸ್ಕೊಳ್ಬೇಕು. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಇದು ತುಂಬ ಚೆನ್ನಾಗಿರತ್ತೆ. ಹಾಗೆ ರಸಮ್ ಜೊತೆಗೆಲ್ಲ ತುಂಬ ಚೆನ್ನಾಗಾಗತ್ತೆ ಊಟ ಮಾಡಲಿಕ್ಕೆ. ನೀಟಾಗಿ ಇದು ಇವಾಗ ಬೆಂತ ಬಂದಿದೆ. ಅಲ್ಲಿ ನಾವು 3/4% ಬೇಯಿಸ್ಕೊಂಡಿದ್ವಲ್ಲ, ಇಲ್ಲಿ ಒಂದು 1/4% ಬೆಂದರೆ ಸಾಕು. ಇಷ್ಟು ಆದ್ರ ಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಸಖತ್ತಾಗಿರುವಂತಹ ಸುವರ್ಣಗಡ್ಡೆ ರವಾ ಫ್ರೈ ರೆಡಿಯಾಗಿದೆ. ಹಾಗೆ ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.